ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಶ್ರೀ ಮಾರುತೇಶ ನಿನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಿನ ನಂಬಿ ಬಂದೆ, ಶ್ರೀ ಮಾರುತೇಶ ನಿನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಿನ ನಂಬಿ ಬಂದೆ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷ ಉಮಾಮಹೇಶ್ವರನೇ, ನಮ್ಮಯ್ಯ ಗ್ರಾಮದಿ ನೆಲೆಸಿರುವಂತ ಶ್ರೀ ಮಾರುತೇಶನು ನೀ, ಶ್ರೀ ಮಾರುತೇಶನು ನೀ, ಶ್ರೀ ಮಾರುತೇಶನು ನೀ. ಶ್ರೀ ಮಾರುತೇಶ ನಿನ ನಂಬಿ ಬಂದೆ, ಶ್ರೀ ಮಾರುತೇಶ ನಿನ ನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ಸ್ವಾಮಿ. ಶ್ರೀ ಮಾರುತೇಶ ನಿನ ನಂಬಿ ಬಂದೆ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸು ಮಹೇಶ್ವರನೇ. ಬುದ್ನಿ ಗ್ರಾಮದಿ ನೆಲೆಸಿರುವಂತ ಶ್ರೀ ಮಾರುತೇಶನು ನೀ, ಶ್ರೀ ಮಾರುತೇಶನು ನೀ, ಶ್ರೀ ಮಾರುತೇಶನು ನೀ. ಹೇ ಮಾರುತೇಶ ನಿನ ನಂಬಿ ಬಂದೆ, ಶ್ರೀ ಮಾರುತೇಶ ನಿನ ನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ದೇವನೇ. ಶ್ರೀ ಮಾರುತೇಶ ನಿನ ನಂಬಿ ಬಂದೆ, ನಿನ ನಂಬಿ ಬಂದೆ, ನಿನ ನಂಬಿ ನಾ ಬಂದೆ. ಹೇ ತಂದೆ ಮಾರುತೇಶ್ವರನೇ, ನಿನ್ನ ಮಹಿಮೆ ಅಪಾರವಾದದ್ದು ತಂದೆ, ಅಪಾರವಾದದ್ದು. ನಿನ್ನನ್ನು ನಂಬಿದ ಈ ನಿನ್ನ ಭಕ್ತರನ್ನ ಕೈ ಹಿಡಿದು ಕಾಪಾಡು ತಂದೆ, ಕೈ ಹಿಡಿದು ಕಾಪಾಡು. ಅಮ್ಮ ದುರ್ಗಾ ಮಾತೆ, ನಿನ್ನ ಇಚ್ಛೆಯಂತೆ ಮಳೆಗಾಲದ ಕಾರ್ಮೋಡನ್ನ ಕರಗಿಸಿ ಈ ಭೂತಾಯಿಗೆ ಮಳೆಯನ್ನು ಸುರಿಸಿ ಭೂಮಿಯನ್ನು ಹಚ್ಚ ಹಸಿರಾಗಿ ಮಾಡಿ ಸಕಲ ಜೀವಿಗಳನ್ನು ಕಾಪಾಡಿ ನವ ಚೈತನ್ಯ ನೀಡಿದಂಥ ತಾಯಿ ನೀನು. ಹಾಗೆಯೇ ಆ ಬೆಳ್ಳಿಯ ಆಕಾಶದಲ್ಲಿ ಮತ್ತೆ ಮೋಡಗಳನ್ನು ಸೃಷ್ಟಿಸಿದಂತಹ, ಹೊಂಬಿಸಿಲನ್ನು ಸೃಷ್ಟಿಸಿದಂತಹ ಜಗನ್ಮಾತೆಯಮ್ಮ ತಾಯಿ ನೀನು. ಅಮ್ಮ ಜಗನ್ಮಾತೆ, ನಿನ್ನನ್ನು ನಂಬದ ಭಕ್ತರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಪೂರೈಸಿ ಅವರಿಂದ ಜಗತ್ ಪ್ರಸಿದ್ಧಿಯನ್ನು ಪಡೆದಂತಹ ಮಹಾಮಾತೆಯಮ್ಮ ನೀನು. ತಾಯಿ, ಈ ಜಗದಲ್ಲಿ ದುಷ್ಟರ ಕಾಟ ಹೆಚ್ಚಾಗಿ ಅವತಾರ ತಾಳಿ ಶುಂಭ ನಿಶುಂಭರಂತೆ ಸಂಹಾರ ಮಾಡಿದಂಥ ಜಗನ್ಮಾತೆ ನೀನು. ಶಾಂಭವಿ ಎನಿಸಿಕೊಂಡೆ, ವಿಷ್ಣು ಅವತಾರನೇ ಎನಿಸಿಕೊಂಡೆ. ಜಗನ್ಮಾತೆ, ಈ ಕರ್ಮಭೂಮಿಯಲ್ಲಿ ಮನುಜರಿಗೆ ಒಲಿದು ಕಲ್ಲರಳಿ ಹೂವಾಗಿ ಮತ್ತೆ ಮೂರ್ತಿಯಾಗಿ ತೋರಿದೆಯ ತಾಯಿ. ಕಲ್ಪವೃಕ್ಷ ಕಾಮಧೇನು ನೀನು. ಬರಗಾಲದಿಂದ ಪೀಡ್ತಾ ಇರುವ ಈ ನಮ್ಮ ಜನರಿಗೆ, ಈ ನಮ್ಮ ಹಳ್ಳಿಯ ಜನರಿಗೆ ಮತ್ತೆ ಉತ್ತಮ ಫಲವನ್ನು ಕೊಟ್ಟು ಈ ಎಲ್ಲ ಜನರನ್ನ ಕಾಪಾಡುವಂಥ ಭಾರ ನಿನ್ನನ್ನೇ ಕೂಡಿದೆ ಅಮ್ಮ, ನಿನ್ನನ್ನೇ ಕೂಡಿದೆ. ನನ್ನ ಮೈದುನ ಇಡೀ ಹಳ್ಳಿಯ ಹುಡುಗರ ಮನಸ್ಸಿನಲ್ಲಿ ಕೆಚ್ಚೆದೆಯಾಗಿ ಉಳಿದಂತಹ ಕಬಡ್ಡಿ ಸ್ಪರ್ಧೆಗೆ ಅಂತ ಹೋಗಿದ್ದಾನೆ. ಅವನಿಗೆ ಸಂಗೊಳ್ಳಿ ರಾಯಣ್ಣಂತ ಶಕ್ತಿಯನ್ನು ಕೊಟ್ಟು ಕಾಪಾಡು. ಇನ್ನೊಬ್ಬ ಮೈದುನ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ, ಅವರಿಗೆ ವಿಶ್ವೇಶ್ವರನಂತಹ ಬುದ್ಧಿಯನ್ನು ಕೊಟ್ಟು ಕಾಪಾಡು ತಾಯಿ. ಅದಲ್ಲದೆ ನನ್ನ ಪತಿ ದೇವರು ಕಳಸಾ ಬಂಡೂರಿ ನೀರಾವರಿ ಯೋಜನೆಗೆ ಹೋರಾಟ ಮಾಡೋದಕ್ಕಿಂತ ಹೋಗಿದ್ದಾರೆ. ಅವರಿಗೆ ಉತ್ತಮ ಶಕ್ತಿಯನ್ನು ಕೊಟ್ಟು ನಮ್ಮೆಲ್ಲರನ್ನ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿ.
ಸೀತಾ, ಆ ನನ್ನ ತಂದೆ ದಿಗಂಬರೇಶ್ವರ ಪೂಜೆ ಮುಗಿತೇನು?
ಮುಗೀತು, ಬನ್ನಿ ಸ್ವಾಮಿ. ಈಗ ಬಂದಿರಾ? ಮೊದಲು ಪ್ರಸಾದ ಸ್ವೀಕಾರ ಮಾಡಿ. ಸ್ವಾಮಿ, ನೀವು ಹೋದ ಕೆಲಸ ಏನಾಯ್ತು?
ಸೀತಾ, ನಾ ಹೋದ ಕೆಲಸ ರೈತರ ಉಸಿರು ನಾಡೆಲ್ಲ ಹಸಿರನ್ನು ಮಾತು ಸುಳ್ಳು ಸೀತಾ, ಸುಳ್ಳು.
ಸ್ವಾಮಿ, ಅಂದ್ರೆ ಹೀಗೆ ಮಾತಾಡ್ತಾ ಇದ್ದೀರಾ ನೀವು?
ಮತ್ತಿನ್ ಹೇಗೆ ಮಾತನಾಡಬೇಕು ಸೀತಾ, ಮತ್ತಿನ್ ಹೇಗೆ ಮಾತನಾಡಬೇಕು? ಅಟ್ಟಾಸದಿಂದ ಮೆರೀತಿರುವ ರಾಜಕಾರಣ ಕೈಯಲ್ಲಿ ಸಿಕ್ಕು ಕಣ್ಣೀರಿಡುವಂತೆ ಆಗಿದೆ ಸೀತಾ, ಕಣ್ಣೀರಿಡುವಂತೆ ಆಗಿದೆ. ಅಷ್ಟೇ ಅಲ್ಲದೆ ಎಲ್ಲ ರೈತರು ಒಕ್ಕಟ್ಟ ಕೂಡಿ ಹಸಿರು ಸೈನ್ಯವನ್ನು ಕಟ್ಟಿ ಮನೆ ಮನೆಗೊಬ್ಬರು ರೈತರು ಕೈ ಜೋಡಿಸಿ ಹೋರಾಟ ನಡೆಸಿದರೆ ಆ ರಾಜಕಾರಣ ಮನೆ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಿದರು ಆ ರಾಜಕಾರಣ ಮಾತು ಆಶ್ವಾಸನೆ ಮಾತು ಆಯಿತು ಸೀತಾ, ಆಶ್ವಾಸನೆ ಮಾತು ಆಯಿತು. ಅಷ್ಟೇ ಅಲ್ಲದೆ ಈ ನಮ್ಮ ರಾಜ್ಯದಲ್ಲಿ ಆ ಪ್ರಶಾಂತ ಗೌಡನಂತ ಇಸ ಸರ್ಪವಿದ್ದಾರೆ. ನಮ್ಮಂತ ಬಡ ರೈತರಿಗೆ ಎಲ್ಲಿ ಸ್ವತಂತ್ರ ಸಿಗುತ್ತದೆ ಸೀತಾ, ಎಲ್ಲಿ ಸಿಗುತ್ತದೆ?
ಅಂದ್ರೆ ನೀವು ಹೇಳುವ ಮಾತಿನ ಅರ್ಥ ಈ ಭೂಮಿಯ ಒಡಲಿಗೆ ಬೆಂಕಿಯನ್ನೇ ಸುರಿದು ರೈತನ ಕುತ್ತಿಗೆಗೆ ನೀರಿನ ಹಗ್ಗವೇ ಬಿಗಿದು ಹಾಳು ಬಾವಿಯಲ್ಲಿ ತಳ್ತಾ ಇದ್ದಾರೆ ಈ ನಮ್ಮ ಜನ.
ಹೌದು ಸೀತಾ, ಹೌದು. ಮೂರು ವರ್ಷ ಬಿಕ್ಕಟ್ಟ ಬರಗಾಲ ಬಿದ್ದು ತುತ್ತು ಗಂಜಿಗೆ ಗತಿ ಇಲ್ಲದಂತೆಯೇ ಆಯಿತು. ಎಲ್ಲ ಬಡವ ರೈತರಿಗೆ ಹತ್ತತ್ತು ಸಾವಿರ ಹಣವನ್ನು ಕೊಟ್ಟು ಒಂದು ಲಕ್ಷ ಬಡ್ಡಿಯನ್ನು ಏರಿ ತನ್ನ ಒತ್ತೆಯಾಳಾಗಿ ದುಡಿಸಿಕೊಳ್ತಾನ ಪ್ರಶಾಂತ ಗೌಡ. ಅಷ್ಟೇ ಅಲ್ಲದೆ ಆ ಕಳಸ ಬಂಡೂರಿ ಯೋಜನೆ ಯಶಸ್ವಿ ಆದರೆ ತನ್ನ ಅರಮನೆಗೆ ಆಳು ಕಾಳು ಸಿಗುವುದಿಲ್ಲಂತ ಅದಕ್ಕೂ ಅಡ್ಡಿಯಾಗಿದ್ದಾನೆ ಸೀತಾ, ಅದಕ್ಕೂ ಅಡ್ಡಿಯಾಗಿದ್ದಾನೆ.
ಹೌದು ಸ್ವಾಮಿ, ನೀವು ಹೇಳೋ ಮಾತು ನಿಜವಿದೆ. ಈ ಹಿಂದೆ ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ನ ತಂದೆ ತಾಯಿ ಕೂಡ ಅವರ ವಿರುದ್ಧ ಹೋರಾಟ ಮಾಡ್ತಾ ಇದ್ರೆ ಅವರನ್ನ ಕೂಡ ಕೊಲೆ ಮಾಡಿಬಿಟ್ರು. ಅವರಂತೆ ನಿಮ್ಮನ್ನು ಕೂಡ.
ಬಾಯಿ ಮುಚ್ಚು ಸೀತಾ. ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಕ್ಕೆ ಹಕ್ಕಿದೆ. ಅದರಂತೆ ನನ್ನ ಯಾರಾದರೂ ಮೈ ಮುಟ್ಟಲಿಕ್ಕೆ ಬಂದರೆ ನರಸಿಂಹನಂಗ ಹರಿದು ತಿನ್ನುವ ನನ್ನ ತಮ್ಮ ಸಮರ್ಥಿದ್ದಾನೆ. ನೀನ್ ಯಾಕೆ ಭಯ ಪಡಿತಿರುವೆ ಸೀತಾ? ನೀನ್ ಯಾಕೆ ಭಯ ಪಡಿತಿರುವೆ?
ಸ್ವಾಮಿ, ನಿಮ್ಮಂತ ಪತಿನ ಪಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೀನಿ ಕಣ್ರಿ, ಪುಣ್ಯ ಮಾಡಿದ್ದೀನಿ. ನಿಮ್ಮ ಮನಸ್ಸು ಅಪ್ಪಟ ಬಂಗಾರ, ನಿಮ್ಮ ಮಾತು ಹಸುಗೂಸಿಗೆ ಹಾಲು ಕುಡಿಸಿದ ಹಾಗಾಯ್ತು.
ಲೇ ಹುಚ್ಚಿ, ಈ ಜಗತ್ತನ್ನೇ ಅಕ್ಕರೆ ಎಂದೇ ಕಂಡರೆ ಅವರೇ ನಮ್ಮ ಬಂಧು ಬಳಗ. ಗೆಲುವು ಗೆಲುವಿನಾಟ ಬಲ್ಲವರ್ಯಾರು, ಕಾಲ ನೀಲೆ ಬಲ್ಲವರ್ಯಾರು?
ಅದೇನೋ ಹೇಳ್ತಾರಲ್ಲ, ದುಷ್ಟರನ್ನ ಕಂಡ್ರೆ ದೂರಾಗು, ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತ, ನ್ಯಾಯ ಅನ್ಯಾಯಗಳನ್ನ ಎದುರಿಸುವಂತಹ ಗುಣವಿರ್ಬೇಕು. ಹಾಗೆ ನೀವು.
ಹಾ ಸೀತಾ, ಹಣಿ ತುಂಬ ಕುಂಕುಮವನ್ನು ಇಟ್ಟುಕೊಂಡು ಈ ಭೂಮಿ ತಾಯಿಯಾಗ ಹಸಿರು ಸೀರೆಯನ್ನು ಉಟ್ಟು ಆಗ ನಿಲ್ಲುತ್ತೀಯೋ ಏನಾದರೂ ಈ ಹಸದ ಒಡಲಿಗೆ?
ಛೆ ಛೆ, ಹೇಳೋದನ್ನ ಮರ್ತು ಬಿಟ್ಟಿದ್ದೆ. ನನ್ನ ಮೈದುನರು ಬರುವವರೆಗೂ ಸುಮ್ಮನೆ ಇರಿ. ಅವ್ರು ಬಂದ್ಮೇಲೆ ಎಲ್ಲರೂ ಸರಿ ಊಟ ಮಾಡೋರು.
ಹಾಗಾದ್ರೆ ನನ್ನ ತಮ್ಮಂದ್ರು ಬರುವವರೆಗೆ ಒಂದು ನಿನ್ನ ಕೋಗಿಲ ಕಂಠದಿಂದ ಹಾಡಾದ್ರೂ ಹಾಡಬಾರ್ದೇ ನನ್ನ ಚಿನ್ನ?
ನೆನಪುಗಳು ಉಸಿರಾಗಲಿ, ಕನಸುಗಳು ಸದಾ ನೆನಪಲ್ಲಿರಲಿ. ನೀವಿರದೆ ನಾನು ಹೇಗಿರಲಿ, ನೀವಿರದೆ ನಾ ಹೇಗಿರಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ಹಾಡುವ ನುಡಿಯೋ ಜೇನಿನ ಸಿಹಿಯೋ ಹೊಡೆಯುವ ಹಾಗೆ ಹೂವಿನ ಹಾಗೆಯೋ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ.
I love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ನಗುವಾಗ ಬದುಕು ಸ್ವರ್ಗವೇ. ಆ.
ಆ ಆ ಆ ಮಾಸಗಳೆಲ್ಲ ಮಧುವನ ವಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯು. ಗರಿಸ ಗರಿಸ ದಸ ಗರಿಸ ಗರಿಸ ದಸ ಗರಿಸ ಗರಿಸ ಗರಿಸ. ಲಾ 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 ಲಾ
ಅಣ್ಣ, ಅತ್ತಿಗೆ ನನಗೆ ಆಶೀರ್ವಾದ ಮಾಡಣ್ಣ. ಎದ್ದೇಳು ತಮ್ಮ.
ಮೈದುನ, ಅದೇನಪ್ಪ ಅದು ಕೈಯಲ್ಲಿ ಹೊಡಿತಾ ಇರೋದು?
ಅತ್ತಿಗೆ, ಈ ಹಳ್ಳಿಯ ಯುವಕರ ಮನದಲ್ಲಿ ಕೆಚ್ಚದೆಯಾಗಿ ಉಳಿದುಕೊಂಡಿರುವ ಕಬಡ್ಡಿ ಪಂದ್ಯದಲ್ಲಿ ನಾನು ಪ್ರಥಮ ಬಹುಮಾನವನ್ನು ಪಡೆದಿದ್ದೇನೆ. ಅದಕ್ಕಾಗಿ ಈ ಬಹುಮಾನವನ್ನು ಕೊಟ್ಟು ನನಗೆ ಗೌರವಿಸಿದ್ದಾರೆ ಅತ್ತಿಗೆ.
ಸಂತೋಷವಾಯಿತು ತಮ್ಮ, ಸಂತೋಷವಾಯಿತು. ಗೆ ಬಲವಿದ್ದರೂ ಸಾಲದು, ಪ ಛಲವೂ ಇರಬೇಕು. ಛಲವಿಲ್ಲದ ಬದುಕು ಫಲವಿಲ್ಲದ ಮರದಂತೆ ಆಗಬಾರದು ತಮ್ಮ, ಫಲವಿಲ್ಲದ ಮರದಂತೆ ಆಗಬಾರದು.
ಅಣ್ಣ, ಗಂಧದ ಮರ ಸುಗಂಧವೆಂದು ಮನೆ ಮುಂದೆ ಬೆಳೆಯೋಕೆ ಆಗುವುದಿಲ್ಲ. ಹಾಗೆ ರಾಮ ಸೀತೆಯಂತ ಅಣ್ಣ ಅತ್ತಿಗೆ ನೀವಿರುವಾಗ ಸೋಲು ಎಂಬುದೇ ಇಲ್ಲ ಈ ಸಮರ್ಥನಿಗೆ. ಅಣ್ಣ, ನಮ್ಮೂರ ಜಾತ್ರೆಯಲ್ಲಿ ನಮ್ಮೂರ ಜಾತ್ರೆಯಲ್ಲಿ ಕಬಡ್ಡಿ ಪಂದ್ಯವನ್ನು ಏರ್ಪಡಿಸಲಾಗಿತ್ತು. ಅದು ಯಾರ ವಿರುದ್ಧ ಎಂದರೆ ನೀನು ಸಂತೋಷ ಪಡಬೇಕಾದ ವಿಷಯನ್ನ ನೀನು ಸಂತೋಷ ಪಡಬೇಕಾದ ವಿಷಯ.
ಅದು ಯಾರ ವಿರುದ್ಧ ಮೈದುನ?
ಇನ್ನಾರು ಅತ್ತಿಗೆ, ಬಡವರ ರಕ್ತದಲ್ಲಿ ಅಭಿಷೇಕ ಮಾಡಿ ಬದುಕುತ್ತಿದ್ದಾನಲ್ಲ ಆ ಪ್ರಶಾಂತ ಗೌಡ, ಅವನ ವಿರುದ್ಧ ಅತ್ತಿಗೆ. ಅತ್ತಿಗೆ, ನೀನು ಕೈತುತ್ತು, ಅವನು ಸಾಕಿದ ನಾಯಿಗಳು ಎಷ್ಟೇ ಜನ ಬಂದರು ನೀನು ಕೈತುತ್ತು ಮಾಡಿ ಉಣಿಸಿದ ಈ ತೋಳ್ಬಳಗಳಿಂದ ಗೆದ್ದು ತಂದಿರುವೆ ಈ ಕಂಚಿನ ಪದಕವನ್ನು.
ಬೇಡ ಸೋದರ, ಬೇಡ. ಅಂತ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳೋದು ಬೇಡ ತಮ್ಮ, ಬೇಡ. ಯಾಕಂದ್ರೆ ಅವರು ಮೊದಲೇ ಹಣ ಇದ್ದವರು. ಅಂತ ಇಸ ಸರ್ಪದ ಸಹವಾಸ ನಮಗೆ ಏಕೆ ಬೇಕು ತಮ್ಮ, ನಮಗೆ ಏಕೆ ಬೇಕು?
ಅಣ್ಣ, ಆ ವಿಷಸರ್ಪಕ್ಕೆ ತಕ್ಕ ಗರುಡನಾಗಿ ಹಿರಣ್ಯಕಶಪನ ರಕ್ತ ಕುಡಿದ ಹಾಗೆ ಅವರ ರಕ್ತವನ್ನು ಕುಡಿದು ಬಿಡುತ್ತೇನೆ. ಅಣ್ಣ, ನಿನಗೇನಾದರೂ ಭಯವಿದ್ದರೆ ಹೇಳಣ್ಣ, ಹೇಳು. ಅವರ್ ನೀ ಮೆಟ್ಟುವ ಚಪ್ಪಲಿ ಹಾರವನ್ನು ಅವರ ಕೊರಳಿಗೆ ಹಾಕಿ ಹರಿಕೆಯ ಕೋಣದಂತೆ ಕಡೆ ಇದ್ದಿದ್ದರೆ ಈ ನಿನ್ನ ತಮ್ಮ ಸಮರ್ಥನೆ ಅಲ್ಲ.
ಹೇಗೆ ಹೇಳಲಿ ತಮ್ಮ ನಿನಗೆ, ಹೇಗೆ ಹೇಳಲಿ? ಸುಟ್ಟದ ಕರಕಿನಂತೆ ನನ್ನ ಹೊಟ್ಟೆಯಲ್ಲಿ ಹಾಗೆ ಉಳಿದಿದೆ ಬಾಸದ ಕಲ್ಲದಾಗಿ.
ಆ ದುಷ್ಟರ ಮರಣ ಮಾನವಿ ಎಂದು ಬರುತ್ತದೆ ಅಂತ ಕಾಯ್ತಿದೆಯಾ ಅಷ್ಟೇ.
ಅಣ್ಣ, ಹೀಗೇಕೆ ಸಂಕೋಚದಿಂದ ಮಾತನಾಡುತ್ತಿದ್ದೀವಿ ಅಣ್ಣ? ನನ್ನಿಂದ ಏನೋ ಮುಚ್ಚಿಡ್ತಿದ್ಯಲ್ಲ, ಅದೇನಂತ ಬೇಗ ಹೇಳಣ್ಣ, ಬೇಗ ಹೇಳು. ಒಮ್ಮೆ ಹುಲ್ಲು ತಿನ್ನಲು ಬಂದ ಹುಲ್ಲು ತಿನ್ನಲು ಬಂದ ಕುರಿ ಮತ್ತೆ ಅದೇ ಜಾಗಕ್ಕೆ ಹುಲ್ಲು ಮೇಯಲು ಬರುತ್ತದೆ. ಅದಕ್ಕೆ ನಾನು ಹುಲಿಯಾಗಿ ನಿಲ್ಲುತ್ತೇನೆ. ಬೇಗ ಹೇಳಣ್ಣ, ಅದೇನಂತ?
ಅಯ್ಯೋ ದೊರೆಯಿದೆ, ಎಂತ ಸಂಕಟದಲ್ಲಿ ಸಿಲುಕಿದೆ ನನ್ನನ್ನು. ತಮ್ಮ, ಒಡೆದ ಮುತ್ತು ಕಳೆದ ಹೊತ್ತು ಮರಳಿ ಬರುವುದಿಲ್ಲ ಸೋದರ, ಮರಳಿ ಬರುವುದಿಲ್ಲ.
ಅಣ್ಣ, ಫಲವಿಲ್ಲವೆಂದು ಛಲ ಮರೆತು ಕುಳಿತರೆ ಕುರಿನ ಮುದ್ದಾಗಿ ಸಾಕಿ ಕಟಕನ ಕೈಯೊಳಗೆ ಕೊಟ್ಟ ಹಾಗೆ ನಿನ್ನ ಮಾತಿನ ಅರ್ಥ. ನಿನಗೆ ಬಂದಂತ ಕಷ್ಟ ಅದೇನಂತ ತಿಳಿಸಿ ಹೇಳಿದರೆ ತಾನೇ ನನಗೆ ಅರ್ಥವಾಗುವುದು.
ಮೈದುನ, ಸತ್ತು ಹೋದ ಜೀವ ಮತ್ತೆ ಹುಟ್ಟಿ ಬರೋದಕ್ಕೆ ಇದೇನು ಹುಲ್ಲು ಜನ್ಮ ಅಲ್ಲಪ್ಪ. ಹಳೆಯ ನೆನಪನ್ನೆಲ್ಲ ಬಿಚ್ಚಿಟ್ಟು ಸೂರ್ಯನ ಮುಳುಗಿ ಹೋದ ಅಂತ ಅಳುತ್ತಾ ಕೂತ್ರೆ ಎಲ್ಲಿ ನಕ್ಷತ್ರಗಳನ್ನ ಕಳ್ಕೋತೀವಿ ಅನ್ನೋ ಭಯ ಅಪ್ಪ ನಮ್ಗೆ.
ಅತ್ತಿಗೆ ಅತ್ತಿಗೆ ಪೂಜಾರಿಯಿಂದಲೇ ದೇವರು ಬೆಳಗಲ್ಲ, ದೇವರಿಂದಲೇ ಪೂಜಾರಿಯೇ ಬೆಳಕು. ಅಣ್ಣ, ನಿನಗೆ ನಾ ಮುಖ್ಯನಾ ಇಲ್ಲ ನಿನ್ನ ಹಠವೇ ಮುಖ್ಯನಾ? ಅಣ್ಣ, ನಿನ್ನ ಮನದಲ್ಲಿ ಹೇಳದೆ ಉಳುವ ಮಾತು ಅದೇನಂತ ಹೇಳದಿದ್ದರೆ ನನ್ನ ಆಣೆ ಆಗಿದೆ ಅಣ್ಣ, ನನ್ನ ಆಣೆ ಆಗಿದೆ.
ಸೋದರ, ಹೇಳುತ್ತೇನಪ್ಪ, ಹೇಳುತ್ತೇನೆ, ಆದರೆ ಈಗ ಹೇಳೋದಿಲ್ಲ. ಸಮಯ ಬಂದಾಗ ಹೇಳುತ್ತೇನೆ. ಅಲ್ಲಿವರೆಗೆ ನೀನು ಸುಮ್ಮನೆ ಇರಬೇಕು. ಇದೇ ಈ ನಿನ್ನ ಅಣ್ಣನ ಮಾತು, ಕೊನೆ ಮಾತು.
ಆಯ್ತಣ್ಣ, ನಿನ್ನಿಷ್ಟದಂತೆ ಆಗಲಿ. ಆದರೆ ಈ ಸಮರ್ಥ ಚಿರಂಜೀವಿ ಅನ್ನೋದನ್ನು ಮರೆಯಬೇಡಣ್ಣ, ಮರೆಯಬೇಡ.
ಅಪ್ಪ, ಅಮ್ಮ, ಆಶೀರ್ವಾದ ಮಾಡಿ. ಚಿಕ್ಕಪ್ಪ, ನೀವು ನನಗೆ ಆಶೀರ್ವಾದ ಮಾಡಿ.
ಎದ್ದೇಳು ಕುಮಾರ. ಜಾನ ಮರಿಯಪ್ಪ, ನೀನು ನಿನ್ನ ಕೈಯಲ್ಲಿ ಏನೋ ಹೊಳಿತಿರುವುದಲ್ಲ, ಅದೇನಿದು?
ಚಿಕ್ಕಪ್ಪ, ಶಾಲೆಯಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದಿದ್ದೇನೆ, ಅದಕ್ಕೆ ಈ ಬಹುಮಾನ.
ನೋಡು ಕುಮಾರ, ನೀನು ಮುಂದೆ ಈ ಭಾರತಾಂಬೆ ಹೆಮ್ಮೆಯ ಪುತ್ರ ನೆನೆಸಿಕೊಳ್ಳಬೇಕು ಅಷ್ಟೇ ನಮಗೆ.
ಶಿವ ಪಾರ್ವತಿಯರಂತ ತಂದೆ ತಾಯಿ, ರಾಮ ಲಕ್ಷ್ಮಣರಂತ ಚಿಕ್ಕಪ್ಪಂದಿರುವಾಗ ನಾನು ಜ್ಞಾನಪೀಠ ಪ್ರಶಸ್ತಿ ಪಡೆದ ವಿಜೇತರ ಹಾಗೆ ಪ್ರಶಸ್ತಿ ಪಡೆದುಕೊಳ್ಳುತ್ತೇನೆ.
ಹೌದಪ್ಪ ಹೌದು, ಅದೇನು ಹೇಳ್ತಾರಲ್ಲ, ಬಳ್ಳಿಯಂತೆ ಕಾಯಿಯಂತೆ, ತಂದೆಯಂತೆ ಮಗ ಅಂತೆ.
ಅಲ್ಲೇ ಸೀತಾ, ನಾನು ಒಬ್ಬನೇ ಏಕೆ? ನಿನಗೂ ಮಗನಲ್ಲವೇ ಅವನು?
ಅಣ್ಣ, ಅತ್ತಿಗೆ.
ಬಾಪ ಮೈದುನ, ಈಗ ಬಂದಿಯಾ? ನಿನ್ನ ವಿದ್ಯಾಭ್ಯಾಸ ಏನಾಯ್ತಪ್ಪ?
ತೂ ಬೆಂಕಿ ಹಚ್ಚು ಅತ್ತಿಗೆ ನನ್ನ ವಿದ್ಯಾಭ್ಯಾಸಕ್ಕೆ.
ಯಾಕೆ ಶ್ರೀಧರ, ಯಾಕೆ ಹಿಂಗ ಮಾತನಾಡ್ತಿ? ಯಾಕೆ ನಿನಗೇನಾದ್ರೂ ತೊಂದರೆ ಆಯ್ತೋ? ಊಟದದು ಏನ್ರ ಅಡಚಣೆ ಆಯ್ತೇನಪ್ಪ?
ಊಟಕ್ಕೆ ಅಷ್ಟೇ ಅಲ್ಲಣ್ಣ, ನನ್ನ ಜೀವನವೇ ಕಷ್ಟವಾಗಿದೆ. ಬೆಂಗಳೂರು ಅಂತ ಸಿಟಿಯಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿದೆ ಅಣ್ಣ ವಿದ್ಯಾಭ್ಯಾಸ? ಅದು ಹಣ ಇದ್ದ ಶ್ರೀಮಂತರಿಗೆ ಮಾತ್ರ.
ಯಾಕೋ ಶ್ರೀಧರ ಇಷ್ಟೊಂದು ಕೋಪಿಸಿಕೊಂಡು ಮಾತನಾಡುತ್ತಿರುವೆಯಲ್ಲ, ನಿನಗೆ ಹಣದ ಅವಶ್ಯಕತೆ ಏನಾದರೂ ಇತ್ತಾ?
ನಿನಗೇನು ಗೊತ್ತು ಸಿಟಿಯ ವಿದ್ಯಾಭ್ಯಾಸ? ನೀನೊಬ್ಬ ಹಳ್ಳಿ ಹುಂಬ. ಸಿಟಿಯ ಜೀವನ ಸಾಗಿಸೋದು ಅಲ್ಲಿದ್ದವ್ರಿಗೆ ಮಾತ್ರ ಗೊತ್ತು.
ಶ್ರೀಧರ್, ಹೀಗೇಕೆ ಮಾತಾಡ್ತಾ ಇದ್ದೀಯಾ? ಅವನನ್ನ ಹುಂಬ ಅಂತ ಹೇಳ್ತಾ ಇದೆಯಲ್ಲ, ಅವನು ಕೂಡ ನಿಮ್ಮ ಅಣ್ಣ ಕಣೋ. ಯಾಕಪ್ಪ, ನಿನಗೆ ಹಣದ ಕೊರತೆ ಏನಾದ್ರೂ ಆಗಿದೆಯಾ? ಹಾಗಿದ್ರೆ ಹೇಳಪ್ಪ.
ಹೌದು ಅತ್ತಿಗೆ, ನನಗೀಗ ಹಣದ ಕೊರತೆ ಆಗಿದೆ. ಈಗ ನನಗೆ ಇಪ್ಪತ್ತು ಸಾವಿರ ಹಣ ಬೇಕು.
ತಮ್ಮ ಶ್ರೀಧರ, ದುಡಿದು ಹೊಟ್ಟೆ ತುಂಬಿಸ್ಕೊಂತ ಕಷ್ಟಪ್ಪ ಇದು. ಅಂಥದ್ರಲ್ಲಿ ಇಪ್ಪತ್ತು ಸಾವಿರ ಹಣ ಅಂದ್ರೆ ನಾನು ಎಲ್ಲಿಂದ ತಂದೆ ಕೊಡಲಿ? ಓ, ನಾನು ಎಲ್ಲಿಂದ ತಂದೆ ಕೊಡಲಿ?
ಅಣ್ಣ, ಹಣ ಕೊಡುತ್ತೋ ಇಲ್ಲ ನನ್ನ ದಾರಿ ನಾನು ನೋಡಿಕೊಳ್ಳಲು.
ಮೈದುನ, ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಸದ್ಯ ಕೈಯಲ್ಲಿ ಹಣ ಇಲ್ಲ, ಹಿಂದೆ ಮಾಡಿದ ಸಾಲ ಕೂಡ ಇನ್ನೂ ತೀರಿಲ್ಲ. ಹೋಗ್ಲಿ ಬಿಡಪ್ಪ, ಹಣ ಇಲ್ಲ ಅಂದ್ರೆ ಏನಾಯ್ತು? ನನ್ನ ಮೈ ಮೇಲೆ ಈ ಒಡವೆ ಇದೆಯಲ್ಲ, ಇದನ್ನಾದ್ರೂ ಮಾರಿ ನಿನ್ನ ವಿದ್ಯಾಭ್ಯಾಸ ಮುಂದುವರ್ಸು.
ಸೀತಾ, ಏನು ಮಾಡುತ್ತಿರುವೆ ಸೀತಾ? ನೀನು ಏನು ಮಾಡುತ್ತಿರುವೆ? ಅಯ್ಯೋ ದುರು ಇದೆ, ಇರುವೊಬ್ಬ ನನ್ನ ತಮ್ಮನನ್ನು ವಿದ್ಯೆ ಕಲಿಸುವಂತೆ ಆಗಲಿಲ್ಲಲ್ಲ ತಂದೆ ದಿಗಂಬರೇಶ.
ಯಾಕೆ ಈ ರೀತಿ ದುಃಖ ಪಡ್ಕೋತಾ ಇದ್ದೀರಾ? ಶ್ರೀರಾಮಚಂದ್ರನಂತ ನನ್ನ ಪತಿ ದೇವರು ನೀವು ಇರಬೇಕಾದ್ರೆ ಈ ಇಲ್ಲದ ಸೌಭಾಗ್ಯ ನನಗೆ ಯಾಕೆ ಬೇಕು? ನೋಡಿ, ಈ ಒಡವೆಗಳನ್ನ ಮಾರಿದ್ರೆ ಮತ್ತೆ ಇವನ್ನ ಮರಳಿ ಪಡೆಯಬಹುದು. ಆದ್ರೆ ನನ್ನ ಮೈದು ನನ್ನ ವಿದ್ಯಾಭ್ಯಾಸ ನಿಂತೋದ್ರೆ ಅದನ್ನ ಮತ್ತೆ ಮರಳಿ ಪಡೆಯೋದಕ್ಕೆ ಸಾಧ್ಯವಿಲ್ಲ ಕಣ್ರಿ, ಸಾಧ್ಯವಿಲ್ಲ. ತೆಗೆದುಕೊಳ್ಳಪ್ಪ ನನ್ನ ಒಡವೆಗಳನ್ನ.
ಅತ್ತಿಗೆ, ನಿನ್ನಂಥ ತಾಯಿಯನ್ನು ಪಡೆದುಕೊಂಡ ನಾವೇ ಪುಣ್ಯವಂತರಮ್ಮ, ನಾವೇ ಪುಣ್ಯವಂತರು.
ಶ್ರೀಧರ, ತೆಗೆದುಕೊ ಈ ಒಡವೆಗಳನ್ನ. ಇವುಗಳನ್ನ ಮಾರಿ ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ಮುಂದುವರಿಸು. ನೀನು ಒಬ್ಬ ಒಳ್ಳೆಯ ಸರ್ಕಾರಿ ನೌಕರಿ ಪಡ್ಕೊಂಡು ಬರಬೇಕು, ನೀನು ದೊಡ್ಡ ಅಧಿಕಾರಿಯಾಗಿ ಬರ್ಬೇಕನ್ನೋದೇ ಈ ನಿನ್ನ ಅಣ್ಣ ಅತ್ತಿಗೆರ ಆಸೆಪ್ಪ.
ನೋಡಪ್ಪ ಶ್ರೀಧರ, ಈ ನಿನ್ನ ವಿದ್ಯಾಭ್ಯಾಸಕ್ಕಿಂತ ನ ಈ ಬಹುಮಾನವೇನು ಮುಖ್ಯವಲ್ಲ. ತೆಗೆದುಕೊಳ್ಳಪ್ಪ ಈ ಬಹುಮಾನವನ್ನು.
ಚಿಕ್ಕಪ್ಪ, ಇದನ್ನು ಮಾರಿದರೆ ಕಡಿಮೆ ಹಣ ಸಿಗಬಹುದು, ಆದರೆ ಇದಕ್ಕೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ. ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಬರಬೇಕು. ನಾನು ತಂದ ಬಹುಮಾನವನ್ನು ತೆಗೆದುಕೋ. ಹಾ ಅಮ್ಮ, ನನಗೆ ತುಂಬಾ ಹಸಿವಾಗಿದೆ.
ಕಂದ, ಮುದ್ದು ಕುಮಾರ ಕಣೋ ನೀನು. ಬಾ, ಇವತ್ತು ಯಾಕೋ ಭಯ ಪಟ್ಕೋತಾ ಇದೀಯಾ? ಅಮ್ಮನ ಜೊತೆ ಮಾತಾಡಲ್ವಾ? ನಿಮ್ಮೆಲ್ಲರೂ ಇಷ್ಟವಾದಂತೆ ಸಿಹಿ ಅಡುಗೆನ ಮಾಡಿದ್ದೀನಿ, ಎಲ್ಲರೂ ಸೇರಿ ಊಟ ಮಾಡುವಿರಂತೆ.
ಅತ್ತಿಗೆ, ನೀ ಊಟದಕ್ಕಿಂತ ಮುಂಚೆ ನಿಮ್ಮ ಸುಮಧುರವಾದ ಕಂಠದಿಂದ ಒಂದು ಹಾಡನ್ನು ಹಾಡಬಾರದೆ?
ನಾನಾ?
ಹೌದು ಅತ್ತಿಗೆ.
ನನ್ಕಿಂತ ಚೆನ್ನಾಗಿ ನಿಮ್ಮ ಅಣ್ಣನೇ ಹಾಡ್ತಾರೆ. ಏನಂದ್ರೆ ನಿಮ್ಮನ್ನೇ ಕೇಳ್ತಾ ಇರೋದು, ನಿಮ್ಮ ತಮ್ಮ ಹಾಡು ಹೇಳ್ಬೇಕಂತೆ.
ಆಯ್ತ್ರಿ, ಹಾಡೋಣ.
ಹಾಡು ಮತ್ತೆ.
ನನ್ನ ತಮ್ಮ ಇಚ್ಛೆ ಐತಲ್ಲ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳ ಮುಳಗಿ ಏಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವನೆಂದು ಪ್ರೇಮ ಸ್ವಲ್ಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಇಂದು ನಮಗಿಂದು ಆನಂದ ಒಂದೇ ಈ ಬಾಳಲ್ಲಿ.
ಬನ್ನಿ, ಹೀಗೆ ಸಂತೋಷದಿಂದ ಎಲ್ಲರೂ ಊಟ ಮಾಡೋಣಂತೆ.